ಈ ಹುಡುಗಿ ಎದ್ದಾಗಿಂದಟ್ಟಿ ಅದು ಏನು ಮಾಡ್ತಿರ್ತಾಳೋ ಏನು ಕತಿಯೋ, ಹೊರ ಕಂಚಿ ಹಿಂಗೆ ಒಳ್ಳಲ್ಲ. ಒಂದು ಲೋಟ ಟೀ ಮಾಡ್ಕೊಂಡು ಆಗ ಹುಡುಗ ತಂದ್ಕೊಂಡು ಕೊಟ್ಟಿದ್ದೇನೆ. ಒಂದು ಲೋಟ ಟೀ ಕುಡ್ದು ಈಸೆಕ್ ಬರೋ ನಂಬಲ್ಲ, ಏನು ಮಾಡ್ತಾಳ ಎತ್ ಮಾಡ್ತಾಳ. ಬಾಗ್ಲು ಬಳ್ದು ನಾನು ಕಸ ಗುಡಿಸಿ ಸಗಣಿ ಬಸಾಕಿ ಎಲ್ಲ ಮಾಡಿದ್ರು ಈಸೆಕ್ ಒಳ್ಳಲ್ಲ. ಆ ರಾತ್ರಿನ ಸೊಪ್ಪು ತಂದಿಕ್ಕಿದ್ದ, ಸೀಡೆಲ್ಲ ಕಟ್ಟಿಕ್ಕಿದ್ದು, ಬೆಳಗ್ಗೆ ಎದ್ದು ಹೊತ್ತು ಮುಂಚೆ ಹೋಗಿ ಮಾರ್ಕೊಂಬತ್ತಾಳೆ ಅಂತಂದ್ರೆ ಇಷ್ಟೊತ್ತಿಗೆ ಹೋಗ್ಬೇಕು. ಎಲ್ಲ ಅಡುಗೆ ಸೊಪ್ಪು ಮಾಡಿದಾದ್ಮೇಲೆ ಹೋದ್ರೆ ಯಾರು ತಂತಾರೆ? ಹೊತ್ತು ಮುಂಚೆ ಹೋದ್ರೆ ಅಡುಗೆ ಮಾಡೋದಕ್ಕಿಂತ ಮುಂದಾಗಿ ಯಾರನ್ನ ತಾಂತಾರೆ, ಸೊಪ್ಪು ಖರ್ಚಾಗುತ್ತೆ. ಅವತ್ತಿಂದ ಅವತ್ತು ಖರ್ಚಾದ್ರೆ ಸರಿ, ಆ ಖರ್ಚಾಗ್ಲಿಲ್ಲ ಅಂದ್ರೆ ಅದು ಯಾತಕ್ಕೆ ಬರುತ್ತೆ? ಬಾಡಿ ಎಲ್ಲ ಕೊಳತು ಹೋಗುತ್ತೆ. ತಂದಿದ್ದಕ್ಕೆ ಇನ್ನೇನು ಲಾಭ ಬರುತ್ತೆ? ಅವನು ಅಲ್ಲಿಂದ ತಂದಿಕ್ತಾನೆ, ಇವಳೇನು ಮಾಡಲ್ಲ. ಹೋಗಿ ಮಾರ್ಕೊಂಬರ ನಮ್ಮ ತಂದಮ್ಮಂಗಿಲ್ಲ ಏನಿಲ್ಲ. ಹಾ ಬಾರಮ್ಮ, ಎಲ್ಲಿ ಏನು ಮಾಡ್ತಿದ್ಯಮ್ಮ ಕವಿತಮ್ಮ? ಏ ಅಮ್ಮಣಿ ಕವಿತಮ್ಮ, ಈ ಕಿವ್ ಕೇಳ್ಸಲ್ಲ, ಒಳಗೆ ಏನು ಮಾಡ್ತಿದ್ಯಾ? ಬಾ ಈಚಕ್ಕೆ.
ಏನತ್ತೆ ಕಾವು ಕೂಕೆಂತಿದ್ದೆ ನಾನು ಒಳಗೆ ಅಡುಗೆ ಮಾಡೋಣ ಅಂತಂದೇಳಿ ಕಸಾಯ ಮುಸ್ರೆ ಎಲ್ಲ ಮಾಡಿ ಈಗ ಅಡುಗೆ ಮಾಡೋಣ ಅಂತಂದೇಳಿ ರೆಡಿ ಮಾಡ್ತಾ ಇದ್ನಮ್ಮ. ಯಾಕೆ ಹಂಗೆ ಒಂದೇ ಸಮ ಕೂಕೆಂತೀಯ ನೀನು?
ಏನಿಲ್ಲ, ರಾತ್ರಿ ಅದೇ ಸೊಪ್ಪೆಲ್ಲ ಕಟ್ಟಿ ಇಕ್ಕಿದ್ರಲ್ಲ ಮಾರ್ಕೊಂಬಂದ್ರೆ ಯಾಕೆ ಈಸಕ್ಕೆ ಬರಲಿಲ್ಲ? ಹೊತ್ತು ಮುಂಚೆ ತಾಂಡೋಗಿ ಮಾರ್ಕೊಂಬಂದಳು ಅಂತಂದ್ರೆ ನೀನು ಬರಲಿಲ್ಲ. ಯಾ ಅದಕ್ಕೆ ಕೇಳಿ ನಮ್ಮ ನಾನನ್ನ ತಗೊಂಡೋಗಿ ಹಂಗೆ ಮಾರ್ಕೊಂಬರನ ಊರಕ್ಕೆ ಹೋಗಿ ತಗೊಂಡೋಗಿ ಅಂತಂದೇಳಿ ಆ ಸೊಪ್ಪು ಯಾತಕ್ಕೆ ಬರ್ತೈತೆ, ಕೊಳ್ತೋಗ್ತೈತೆ. ಅವತ್ತಿಂದ ಅವತ್ತು ಮಾರಿದ್ರೆ ಸರಿ. ಅವನು ತಂದಿಕ್ಕಿದ, ಎತ್ಲಾಗ ಹೋದ ಅವನು ತಾಂಡೋಗ್ತಾನೆ ಅಂತಂದು ನೋಡಿದ್ರೆ ನೀನು ತಾಂಡೋಗ್ಲಿಲ್ಲ, ಅವನು ತಾಂಡೋಗ್ಲಿಲ್ಲ.
ನಾನು ಅಯ್ಯಪ್ಪ ಬಂದು ತಾಂಡೋಗುತ್ತೆ ಅಂತನ ಅತ್ತೆ ಅಡುಗೆ ಮಾಡೋಣ ಅಂತಂದೇಳಿ ಮಾಡ್ತಿದ್ದೆ. ಹುಡುಗ ಸ್ಕೂಲ್ಗೆ ಹೋಗ್ತಾನೆ, ಒತ್ತೋಗ್ತೈತೆ, ಕೂಲಿಯರ್ ಬೇರೆ ಬರ್ತಾರೆ, ಹೊತ್ತು ಮುಂಚೆ ಅಡುಗೆ ಮಾಡೋಣ, ಬಂದು ಅಯ್ಯಪ್ಪನೇ ತಗೊಂಡೋಗುತ್ತೆ ಅಂತಂದೇಳಿ ಸುಮ್ಮನೆ ನಮ್ಮ ಒಳಗೆ ಅಡುಗೆ ಮಾಡ್ತಾ ಇದ್ದೆ ನಾನು.
ಹಂಗಾದ್ರೆ ಇತ್ಲಾಗೆ ಪುಟ್ಟಿನ ತಂದನ ಕೊಡು, ನಾನಾನ ಹೋಗಿ ಊರಕ್ಕೆ ಹೋಗಿ ಮಾರ್ಕೊಂಡು ಬರ್ತೀನಿ. ಸೊಪ್ಪಮ್ಮ ಸೊಪ್ಪು ಬರ್ರಮ್ಮ, ಸೊಪ್ಪು ಬಂದೈತೆ, ಕೊತ್ತಂಬರಿ ಸೊಪ್ಪು ಬರ್ರಮ್ಮ, ತಗೊಂಡೋಗ್ರಿ.
ಅಲ್ಲ ಕಣ್ ರಂಗಜ್ಜಿ, ಸೊಪ್ಪು ಹೆಂಗೆ ಕೊಡ್ತೀಯ ಸಿವುಡ? ನಿಮ್ಮ ಹುಡುಗ ಹೊತ್ಕೊಂಬರೋದು ಇವತ್ತು ನೀನು ತಂದಿದೀಯಾ?
ಏ ಆ ಹುಡುಗ ಎಲ್ಗ ಹೋಗಿತ್ತಮ್ಮ, ಅಯ್ಯಮ್ಮ ಅಡುಗೆ ಮಾಡ್ಬೇಕು ಅಂತಂದ್ಲು. ನಾನಾ ಸೊಪ್ಪು ಕೊಳ್ತೋಗುತ್ತೆ, ಈ ಮಳೆಗೂ ಹತ್ಕೊಂಡು ನೆಂದಿರುತ್ತೆ ಅಂತಂದು ಹೇಳಿ ಕೊಳ್ತೋಗುತ್ತೆ, ಅವತ್ತಿಂದ ಅವತ್ತು ಖರ್ಚಾದ್ರೆ ಸರಿ. ಸೊಪ್ಪೆಲ್ಲ ನಾವು ಹೊತ್ತು ಮುಂಚೆ ತಂದು ಮಾರಿದ್ರೆ ಸರಿ. ಸೊಪ್ಪು ಸಾರು ಮಾಡ್ಬೇಕಾದಾಗ ಯಾರಾದರೂ ತಾಂಡಾದ್ರೂ ತಾಂತಾರೆ. ಎಲ್ಲ ಅಡುಗೆ ಮಾಡಿ ಅತ್ತಿತ್ತ ಕೂಲಿ ಪಲಿ ಹೋದಾಗ ತಾಮಂದ್ರೆ ಇನ್ನು ಯಾರು ತಾಂತಾರ ಮಣಿ? ಅದಕ್ಕೆ ತಂದಮ್ಮ ನಾನೇನೆ.
ಹೆಂಗೆ ಕೊಡ್ತೀಯ ಸಿವುಡ ನೀನು?
ಹೆಂಗೆ ಕೊಡೋಣ ಈಗ? ಹತ್ತು ರೂಪಾಯಿ ಒಂದು ಸೀಡು ಕಣಮ್ಮ. ನಮ್ಮ ಹುಡುಗ ನೆನೆ ದಿನ ಹೋಗಿ ನಾವೇನು ಬೆಳೆದಿದ್ದಲ್ಲ ಏನೆಲ್ಲ ಕೊಂಡ್ಕೊಂಬಂದಿದ್ದೇನೆ. ಹತ್ತು ರೂಪಾಯಿಗೆ ಒಂದು.
ಹೇಗೆ ಕೊಡೋದೇಳು ನೀನು? ಹತ್ತು ರೂಪಾಯಿಗೆ ಎರಡು ಕೊಡ್ತಾರೆ, ನೀನು ಒಂದು ಅಂತಂದಂತ. ಯಾವ ಸಣ್ಣ ಕಟ್ಟಿದ್ರೆ ಸಿವುಡುನು ಏನು ಈ ಮಳೆಯಾಗೆ ಇರೋದು ಇಲ್ಲ, ಇವತ್ತು ತಾಂಡಿದ್ದು ನಾಳೆಗೆ ಇರಲ್ಲ ಏನಿಲ್ಲ, ಕೊಳ್ತೋಗುತ್ತೆ. ಆಗ ತಾಂಡಾಗ ಹಾಕಿರ್ ಮಾತ್ರ. ನಮ್ಮ ಮನೆಗೇನು ಫ್ರಿಜ್ ಇಲ್ಲ ಯಾತಿಲ್ಲ ಇಕ್ಕಕ್ಕೂ. ಐದು ರೂಪಾಯಿಗೆ ಒಂದು ಇಲ್ಲ ಮಾಡಿ ಕೊಡು, ತಾಂತೀವಿ. ಸೊಪ್ಪು ಎಲ್ಲ ಈ ಕೆರೆಗೆಲ್ಲ ಖರ್ಚಾಗುತ್ತೆ, ಎಲ್ಲರೂ ತಾಂತೀವಿ. ಅಲಸ್ಮಕ್ಕ ರಂಗಮ್ಮ ಎಲ್ಲರೂ ತಾಂತೀವಿ. ಕೊತ್ತಂಬರಿ ಸೊಪ್ಪು ಬಂದರೆ ಏಳು ಅಂತಂದಂದ್ರು, ಕರಿತೀನಿ ಅವ್ರನ್ನೆಲ್ಲನ.
ಅಲ್ಲಮ್ಮ, ನಾವು ಕೊಂಡ್ಕೊಂಬಂದಿದ್ದು ನಮಗೆ ಹತ್ತು ರೂಪಾಯಿ ಬೀಳುತ್ತೆ. ನಾವು ಏನ ತಾ ಹೆಂಗ ನಮ್ಮ ಹುಡುಗಂಗೆ ಸಿಟಿಯಾಗ ಹೋಗಿ ತಾಂಬರುತ್ತೆ ಗಂಟು ಕಟ್ಲೇನೆ. ಇಲ್ಲಿ ತಂದು ನಾವು ಒಂದು ರೂಪಾಯಿ ಲಾಭ ಬೇಡವೇನಮ್ಮ, ತಂದಿದ್ ರೇಟಿಗೆ ಕೊಡೋಕ್ಕಾಗುತ್ತೆ. ನೀನು ತಗೊಂಡ್ರು ತಕ ಬಿಟ್ರು ಬಿಡಮ್ಮ ತಾಯಿ, ಹತ್ತು ರೂಪಾಯಿಗೆ ಒಂದೇನೆ. ನಾವೇನು ಬೆಳೆದಿದ್ದೆ ಬಿಡಪ್ಪ ಅಂತಂದಂಬಕ್ಕೆ ನಾವು ಬೆಳೆದಿದ್ದಾದ್ರೆ ಬಿಡು, ಏನೋ ಹೋಗ್ಲಿ ಇಟೇಚಿ ಕಮ್ಮಿ ಕೊಡ ನಮ್ಮದು. ನಾವು ಕೊಂಡ್ಕೊಂಡ್ ಕಣಮ್ಮ ಬರೋದು, ಏನೋ ಹತ್ತು ರೂಪಾಯಿ ಲಾಭ ಬರುತ್ತೆ ಅಂತಂದೇಳಿ ಇಲ್ಲ ತಾಯಿ. ನೀನು ಒಂದು ಸೀಡನ ತಕ, ನಾಲ್ಕು ಸೀಡನ ತಕ, ಹತ್ತು ರೂಪಾಯಿಗೆ ಒಂದೇ.
ಹಂಗಾರೆ ಕೊಡಲ್ಲ ಅಂದ್ರೆ ಬಿಡಮ್ಮ ತಾಯಿ, ಏನು ಬೇಡ ನಮಗೇನು, ಹೋಗು ಮುಂದ್ಕೋಗಿ ಮಾರ್ಕೆ ಹೋಗು.
ಈ ಸಂಪತ್ತಿಗೆ ತಾಮಳೆ ನಮ್ಮಂಗೆ ನನ್ನ ಸೊಪ್ಪು ಒರೆಸ್ಕೊಂಡೆಯೇ ನಿಲ್ಲಿಸ್ಕೊಂಡು ಮಾತಾಡ್ತಾ ನಿಂತ್ಕೊಂಡೆ. ನೀನು ಈ ತಾಂಬ ಬ್ಯಾಡ್ದಿದ್ರೆ ನಿನಗೆ ಬೇಕಾದಲ್ಲಾದ್ರೆ ಸರಿ, ಬೇಕಾಗಿದ್ರೆ ಎಷ್ಟು ರೂಪಾಯಿ ಏನಾಗಲಿ ತಾಂತಿದ್ದೆ, ನಿನಗೆ ಬೇಕಾಗಿಲ್ಲ. ಸುಮ್ಮನೆ ಏನು ಕೇಳ್ತೀಯ ಅಷ್ಟೇ, ಎಂದನಾಗಲಿ ಅಷ್ಟೇ, ಬರೀ ಕೇಳ್ತೀಯ, ತಾಮಲ್ಲ ಏನಿಲ್ಲ. ಎಷ್ಟು ರೂಪಾಯಿಗೊಂದು ಹೆಂಗೆ ತಂದೆ ಹೆಂಗೆ ಕೊಡ್ತೀಯ, ಕಮ್ಮಿ ಕೊಡು ಅಂತಂದೇಳಿ ಯಾವತ್ತನ ತರಲೇಳು ಹಿಂಗೆ ನೀನು ನೀನು ತಾಮಲ್ಲ ಪಾಮಲ್ಲ, ಸುಮ್ಮನೆ ಕೇಳ್ತೀಯ ಮುಂದೆ ಕಳಿಸ್ತೀಯ. ನೀನು ತಂದಿದ್ರೆ ಇನ್ನೊಬ್ರಾದ್ರೂ ತಾಂತಾರೆ, ನೀನು ನಿಂತ್ಕೊಂಡು ಟೈಮ್ ಪಾಸು.
ಹೋಗ್ತಾಯಿ ಹೋಗು. ನಾನು ಏನೋ ಕೇಳಿದೆ ತಾಮನ ಅಂತಂದೇಳಿ ಹತ್ತು ರೂಪಾಯಿಗೆ ಎರಡು ಕೊಟ್ರೆ ಅಂತಂದೇಳಿ ಹೋಗಿ ಮಾರ್ಕೆ ಹೋಗು.
ಅಯ್ಯೋ ನಿನ್ನ ಇಚ್ಕಾಗಿ ಇನ್ನೇನು ಬಿಡೋಕ್ಕಾಗುತ್ತೆ, ಯಾರನ್ನ ತಾಂಡೆ ತಾಂತಾರೆ. ಸೊಪ್ಪಮ್ಮ ಸೊಪ್ಪು.
ಪಾರಜ್ಜ ಇಲ್ಲಿ ಕೂಗ್ತಿದ್ದಾಳ, ಅಲ್ಲೇ ಅಲ್ಗನ ಹೋಗಿದೀಯ ಬಾ. ನಾನು ನೋಡಲಿಲ್ಲ, ಒಳಗಿದ್ದೆ. ಬಾ, ಅಲ್ಲೇ ಅಲ್ಗನ ಹೋಗಿದೀಯ. ಅಜ್ಜಿ ಹೆಂಗೆ ಕೊಡ್ತೀಯ ಸೊಪ್ಪ?
ಏ ಸ್ಯಾನೆ ಇಲ್ಲ ಕಮ್ಮಣ್ಣಮ್ಮಣಿ, ಹತ್ತು ರೂಪಾಯಿಗೆ ಒಂದೇನೆ ತಾಳ್ರಿ. ಅದೇನು ಸ್ಯಾನೆ ಇಲ್ಲ, ನಮ್ಮ ಹುಡುಗ ಅಲ್ಲಿ ಟೌನ್ಗೆ ಹೋಗಿತ್ತು, ತಗೊಂಬಂದಿತ್ತು ಒಂದು ಪೆಂಡಿನ. ಇವತ್ತು ಹುಡುಗ ಬರಲಿಲ್ಲ, ಅದಕ್ಕೆ ನಾನು ನಾನೇ ತಮ್ಮನ್ನಮ್ಮ ನನ್ನ ಸೊಸೆನೂ ಅಡುಗೆ ಮಾಡ್ತಿತ್ತು. ಅದಕ್ಕೆ ಹತ್ತು ರೂಪಾಯಿಗೆ ಒಂದೇ ಕಣಮ್ಮ. ಈ ದಿವಸ ಅಂದರೆ ಮಳೆ ಇರಲಿಲ್ಲ, ಇಪ್ಪತ್ತು ಮೂವತ್ತು ರೂಪಾಯಿ ಸಿಡಿತ್ತು. ಇವಾಗ ಹತ್ತು ರೂಪಾಯಿಗೆ ಒಂದು ತಾಳ್ರಿ. ತಾಣ ಇವಾಗ ಯಾಕೆ ತಮಕ್ಕಾಗಲ್ಲ, ಅವಾಗಂದ್ರೆ ಇಪ್ಪತ್ತು ರೂಪಾಯಿಗೆ ಒಂದು ತಂತಿದ್ರು ನೋಡು. ಈಗ ಇಪ್ಪತ್ತು ರೂಪಾಯಿಗೆ ಎರಡು ಬರ್ತವೆ, ತಗೊಳ್ರಿ.
ಅಜಯ್ ಮಾಡಿ ಬಂದೈತೆ ಹೇಳು. ಈಗ ಹತ್ತು ರೂಪಾಯಿಗೊಂದು ಏನು ಹೇಳ್ತೀಯ? ಐದು ರೂಪಾಯಿಗೊಂದು ಕೊಡು, ಹತ್ತು ರೂಪಾಯಿಗೆ ಎರಡು ಮಾಡಿ. ಎಲ್ಲನೂ ತಾಂತೀವಿ ಓಸಾರುನು.
ನೀನು ಎರಡನ್ನ ತಕ ಒಂದನ್ನ ತಕ, ನಾನು ಹತ್ತು ರೂಪಾಯಿಗೆ ಒಂದೇ ಅಮ್ಮ ಕೊಡೋದು. ಅಲ್ಲೇ ಹಿಂಗೆ ತಮ್ಮಂಗಿದ್ದಿದ್ರೆ ಆ ಕಡೆಯಲ್ಲಿ ಆಯಮ್ಮ ಕೇಳೋದ್ಲು, ನಾನು ಅವಾಗಲೇ ಕೊಡ್ತಿದ್ದೆ ಹತ್ತು ರೂಪಾಯಿಗೆ ಒಂದು ಕಣ್ತಾಯಿ, ನಾವು ಯತನ ನಾಕಾಸು ಊಟದ ಬೇಡ್ವಿ, ನೀನು ತಾಂಡ್ರ ತಕ ಬಿಟ್ಟರು ಬಿಡು. ನಾವು ಕಮ್ಮಿನೇ ಹೇಳಿರೋದು, ಇಪ್ಪತ್ತು ರೂಪಾಯಿ ಹೇಳಿ ಹತ್ತು ರೂಪಾಯಿ ಕೊಟ್ಟಿದ್ರೆ ಸರಿಯಾಗೋದು ನಿನಗೆ. ನಾನು ಒಂದೇ ಸಲ ಕೊಡೋ ರೇಟ್ ಹೇಳಿ ಹತ್ತು ರೂಪಾಯಿ ಹೇಳಿದ್ರೆ ನಿನಗೆ ಹಿಂಗೆ ಚೌಕಾಸಿ ಮಾಡೋದು. ಸುಮ್ಮನೆ ತಗೊಳ್ರ ಮಣಿ. ಏ ನೀನು ಕೊಡೋದೇಳು, ನಾವು ಸರುನು ತಕೊಂತೀವಿ, ತಲಕ್ಕೆ ಎರಡು ಮೂರು ಮೂರು ತಕೊಂತೀವಿ, ಖರ್ಚಾಗುತ್ತೆ ಇಲ್ಲಿ ಒಂದೇ ತೆಗೇನೆ. ಕೊಡೋದೇಳು, ಇಲ್ಲ ಅವಕ್ಕ ಹೇಳಿದ್ದು ಹತ್ತು ರೂಪಾಯಿಗೆ ಒಂದು ಬೇಡ, ಐದು ರೂಪಾಯಿಗೆ ಒಂದು ಬೇಡ, ಈಗ ಇಪ್ಪತ್ತು ರೂಪಾಯಿಗೆ ಮೂರಾದ್ರೂ ಕೊಡು. ಉಂಕಣಜ್ಜಿ ಹಂಗೆ ಮಾಡಜ್ಜಿ ಗೀತಮ್ಮ ಹೇಳ್ದಂಗೆ. ಈಗ ನೀನು ಹತ್ತು ರೂಪಾಯಿ ಎಂಬುದು ಬೇಡ, ಇವಾಗ ಐದು ರೂಪಾಯಿ ಎಂಬುದು ಬೇಡ, ಇಪ್ಪತ್ತು ರೂಪಾಯಿಗೆ ಮೂರು ಮಾಡಿ ಕೊಡು. ಇಪ್ಪತ್ತು ರೂಪಾಯಿಗೆ ಮೂರು ಮೂರು ಕೊಟ್ಟರೆ ನಿನ್ನ ತಟ್ಟೆಗಳದ್ದು ಸೊಪ್ಪೆಲ್ಲ ಖಾಲಿ ಆಗುತ್ತೆ, ಕೊಡು ಸುಮ್ಮನೆ. ಏ ಇಲ್ಲ ಬಿಡು, ನಾನು ಇನ್ನೊಂದು ಕೆರೆಗೆ ಹೋಗಿ ಮಾರ್ಕೊಂಬತ್ತೀನಿ. ಇಪ್ಪತ್ತು ರೂಪಾಯಿಗೆ ಮೂರು ಕೊಟ್ಟರೆ ನಮಗೆ ತುಟ್ಟುತ್ತೆ, ಒಂದು ಈಗ ಎರಡು ಸೂಟ್ ಕೊಟ್ಟರೆ ನಮ್ಮದೇ ಹತ್ತು ರೂಪಾಯಿ ಹೋಗೋದು. ಇಪ್ಪತ್ತು ರೂಪಾಯಿಗೆ ಮೂರು ಕೇಳ್ತೀಯ. ಈ ದಿವಸನೇ ಆ ಪಾಟಿ ರೇಟ್ ಇದ್ದಾಗೇನೆ ತಗೊಂತಿದ್ದೆ, ಈಗ ಕಮ್ಮಿ ರೇಟ್ ಆದಾಗ್ಲೂ ಇನ್ನೂ ಚೌಕಾಸಿನೇ ನಿಮ್ಮದು. ಹತ್ತು ರೂಪಾಯಿ ಹೇಳಿದ್ರೆ ಐದು ರೂಪಾಯಿ ಕೊಡಂಬದು, ಐದು ರೂಪಾಯಿ ಹೇಳಿದ್ರೆ ಐದು ರೂಪಾಯಿಗೆ ಎರಡು ಕೊಡು ಅಂತಂದಂಬದು, ಈಗ ಅಲ್ಲಿ ಇಪ್ಪತ್ತು ರೂಪಾಯಿಗೆ ಮೂರು ಕೊಡಂಬದು. ಯಾವಾಗ ನಾನು ನೋಡು ನೀವೆಂದನ ಸೊಪ್ಪು ತಂಬ್ರಿ ಕೆರೆಗೆ ಬಂದೆ, ಯಾವಾಗೂ ಚೌಕಾಸಿನೇ. ಏನು ಹೇಳ್ದಟ್ಟು ರೇಟಿಗೆ ತಕೊಂಬ ಎಂದೂ ತಗೊಂಡಿಲ್ಲ ನೀವು, ಯಾತನ ಅಷ್ಟೇ ಇದೆ ಅಂತ ಅಲ್ಲ.
ಬಿಡು, ಏನು ಕೊಡ್ದಿದ್ರು ಹೊಟ್ಟೆ ಹೊತ್ತು ತಗೊಂಡೋಗ್ತಾ ಇದ್ದೀನಿ. ಗಿಟ್ಟದಾಗೆಲ್ಲ ನಮ್ಮ ಮಾರ್ಕೆ ಹೋಗು, ಏನು ಬೇಡ ನಮಗೇನು. ಯಾಕೆ ಕೊತ್ತಂಬರಿ ಸೊಪ್ಪು ಹಾಕಿರೋ ಸಾರಾಗುತ್ತೆ, ಹಾಕ್ತಿಲ್ದಿದ್ರು ಸಾರಾಗುತ್ತೆ. ಏನಿದೆ ಕೊತ್ತಂಬರಿ ಸೊಪ್ಪೆ ಏನು ಯಾವಾಗಲೂ ಇರೋದೆ. ಇವಾಗ ಏನೋ ತಂದಿದ್ದೀಯ ಅಂತಂದೇಳಿ ನಾವು ತಮಕೋದ್ರೆ ನೀನು ಹಿಂಗಂತೀಯ, ತಗೊಂಡೋಗು. ಏನು ಕೊತ್ತಂಬರಿ ಸೊಪ್ಪೆ ಹಾಕ್ಬೇಕು ಅಂಬೋದೇನೈತಿ. ಆಗಲ್ ರಮಣಿ ಸೊಪ್ಪು ಇಳಿಸಿದ್ರೆ ಅವಜ್ಜಿ ತಾಗೆ ತಾಂಬ್ಲಿಲ್ವೇ? ನಾನು ಅಲ್ಲಿ ಕೇಳಿ ಮುಂದ್ಕೋಗಿದ್ದೆ. ಅವಜ್ಜಿ ಹತ್ತು ರೂಪಾಯಿಗೆ ಒಂದು ಕಮ್ಮಿ ಕೊಡಲ್ಲ ಅಂತಂದಂತು. ಅದಕ್ಕೆ ನಾನು ಕೇಳಿ ನಮ್ಮ ಐದು ರೂಪಾಯಿಗೆ ಒಂದು ಕೊಡು ಅಂತಂದೇಳಿ ಕೊಡಲ್ಲ ಅಂತ ಅವಜ್ಜಿ ಮುಂದಕ್ಕೆ ಬಂದ್ಲು. ನೀವೆಲ್ಲ ಬಂದ್ರಿ ತಾಂತೀರಿ ಅಂತ ನೋಡಿದೆ. ಆಗ ನೀವು ತಾಂಡಿಲ್ಲ, ಅವಜ್ಜಿ ಅದೇ ಹೊತ್ಕೊಂಡೋದ್ಲು ಸೊಪ್ಪ. ಅಲ್ಲ ಕಣಯ್ಯಕ್ಕ, ನಾನು ಐದು ರೂಪಾಯಿಗೊಂದು ಕೊಡು ಅಂತಂದಂದೆ, ಐದು ರೂಪಾಯಿಗೊಂದು ಕೊಡಲ್ಲ ಅಂತಂದಂದ್ಲು. ಆಗ ಈಗ ಇವಳು ಗೀತಮ್ಮ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿಗೆ ಮೂರನ್ನ ಮಾಡ್ಕೊಡಮ್ಮ ಅಂತಂದಂದ್ರೆ ಇಪ್ಪತ್ತು ರೂಪಾಯಿಗೆ ಮೂರನ್ನು ಕೊಡಲ್ಲ ಅಂತಲೇ ಹೋಗತ್ತು ಅವಜ್ಜಿ.
ಸುಮ್ಕಿರು, ತಗೊಂಡೋಗ್ಲಿ, ಕೊಳತ್ರೆ ಗೊತ್ತಾಗುತ್ತೆ. ಅಯ್ಯವ ಅವಜ್ಜಿ ಮಗ ಬಂದರೆ ವಾಸಿ ಆ, ಚೆನ್ನಾಗಿ ಕೊಟ್ಟೋಗುತ್ತೆ. ಹಿಂಗೆಲ್ಲ ಹಿಂದಕ್ಕೆ ತಗೊಂಡೋಗೋದೇ ಇಲ್ಲ. ಹತ್ತು ರೂಪಾಯಿಗೆ ಒಂದು ಹೇಳಿರೋನು ಇಪ್ಪತ್ತು ರೂಪಾಯಿಗೆ ಮೂರು ಕೊಡಪ್ಪ ಅಂತಂದ್ರೆ ಕೊಟ್ಟು ಹೋಗ್ತಾನೆ ಅವನು, ಮಾರ್ಕೊಂಡು ಹೋಗ್ತಾನೆ. ಅದು ವ್ಯವಹಾರದ ಲಕ್ಷಣ. ಅವಜ್ಜಿ ಏನಿಲ್ಲ, ಆ, ಹೇಳಿದ್ದೆ ಗೆರೆ. ಅವಜ್ಜಿ ಹೇಳಿದ ರೇಟಿಗೆ ತಾಂಡ್ರೆ ಮಾತ್ರ ಕೊಡುತ್ತೆ, ಇಲ್ದಿದ್ರಿಲ್ಲ. ಯಾಕೆ ಸೊಸೆನೂ ಬಂದಿಲ್ಲ, ಮಗನೂ ಬಂದಿಲ್ಲ, ಇವಜ್ಜಿ ಹೊತ್ಕೊಂಬಂದಳು ಹೊತ್ತು ಮುಂಚೆನೆ.
ಅಷ್ಟೇ ಅಲ್ಲ ಯಾಕ ಲಕ್ಷ್ಮಕಯ್ಯ, ಆ ಅದು ಸೊಪ್ಪು ನೆನೆದಿನ ಸೊಪ್ಪು ಇದ್ರಾಗೆ ತತ್ತಾರೆ, ಸಿಟಿಯಾಗಿಂದ ತಾಂಬತ್ತಾರೆ. ದಪ್ಪ ದಪ್ಪ ಸಿಡಿ ಇರ್ತಾವಲ್ಲ, ರಾತ್ರಿ ಎಲ್ಲ ಕೂಕೊಂಡು ಈ ಅಜ್ಜಿ ಮಗ ಸೊಸೆ ಎಲ್ಲನ ಆ ಒಂದ್ ಸೀಡ್ನಾಗೆ ಎರಡೆರಡು ಸೀಡ್ ಮಾಡಿ ಕಟ್ತಾರೆ. ದಪ್ಪ ಇರ್ತವೆ ಟೌನ್ನಾಗೆ. ಅಲ್ಲಿ ಐದು ರೂಪಾಯಿಗೆ ಒಂದು ಬೀಳ್ತವೆ ಇವ್ರಿಗೆ. ಅತ್ತೊಂದು ಹತ್ತು ರೂಪಾಯಿಗೆ ಒಂದು ಇಪ್ಪತ್ತು ರೂಪಾಯಿ ಏನಮ್ಮ ಮಾರೋದು. ಒಂದು ಸೀಡು ಐದು ರೂಪಾಯಿ ಕೊಟ್ಟು ತಗೊಂಬಂದು ಆ, ರಾತ್ರಿ ಎಲ್ಲನ ಬಿಚ್ಚಿ ಬಿಚ್ಚಿ ಕಟ್ಟಿ ಇಕ್ಕೊಂಡು ತಗೊಂಬರ್ತಾರೆ. ಅವು ಈ ಟೈಟ್ ಇದಾವೆ ಸೀಡು, ಅವೇ ದಪ್ಪನ ಇಲ್ಲ ಬಿಡು. ಹತ್ತು ರೂಪಾಯಿಗೆ ಒಂದು ತಾಂಡ್ರ ತಮ್ಮ ನಮ್ಮ ತಂದಂಬಕ್ಕೆ ಯಾವಾಗನ ಟೌನ್ನಾಗ ಹೋದ್ರೆ ತಗೊಂಬರ್ಬೋದು. ಆ, ಈಗೇನು ಈರುಳ್ಳಿ ಪರಳೆಗೆ ಮಸ್ತ ಬರ್ತೈತೆ, ಮಳೆ ಬಂದೈತೆ ನೋಡು, ಕೊತ್ತಂಬರಿ ಸೊಪ್ಪಿಗೇನು ಬರಿಲ್ಲ. ಈ ಅಜ್ಜಿ ಹಿಂಗೆ ಮಾಡುತ್ತೆ, ಕೊಡ್ದಂಗೆ ತಗೊಂಡೋದ್ರು ಹೋಗ್ಲಿ ಬಿಡು. ಏ ಎಲ್ಲ ಸೊಪ್ಪುನು ಅಷ್ಟೇ, ಅವರು ಟೌನಾಗ್ಲಿದ್ದ ತಗೊಂಬಂದು ಬಿಚ್ಚಿ ಕಟ್ಟಿ ಎರಡೆರಡು ಮಾಡಿ ಆ, ಕೊಡ್ತಾರೆ. ಅದಕ್ಕೆ ಮತ್ತೆ ಅವ್ರ ತಗೆ ತಗೋಬಾರ್ದು ಯಾತನು ಬೋಲ್ ರೇಟು, ಯಾತು ಕಮ್ಮಿ ಕೊಡಲ್ಲ. ಹೋದ್ರೆ ಹೋಗ್ತೈತೆ ಬಿಡು, ಕೊಳ್ತೋದ್ರು ಹೋಗುತ್ತೆ. ಈ ಖರ್ಚಾಗ್ಲಿಲ್ಲ ಅಂದ್ರೆ ಇನ್ನೇನು ಯಾರು ತಮ್ಮದು ಇಲ್ಲ. ಆ ಯಾವ ಒಯ್ ಬಂದ್ರೆ ಹೆಂಗ ವಾಸಿ ಸ್ವಲ್ಪ ಇಪ್ಪತ್ತು ರೂಪಾಯಿಗೆ ಮೂರಾದ್ರೂ ಕೊಟ್ಟು ಹೋದ್ರು ಹೋಗೋಣ, ಕೊಳ್ತೋದ್ರು ಗೊತ್ತಾಗುತ್ತಾ ಅಜ್ಜಿಗೆ.
ಅಯ್ಯೋ, ಕೊಳೆಯಕ್ಕೆ ಬಿಡಲ್ಲ ಹೇಳೆ ತಾಯಿ. ಒಂದಲ್ಲ ಒಂದು ಊರಿಗೆ ಹೋಗೋದು, ಒಂದಲ್ಲ ಒಂದು ಕೇರ್ಗೆ ಹೋಗೋದು, ಮಾರ್ಕೆಟೇ ಬರ್ತಾರೆ. ಅವ್ರು ಹಿಂಗಲ್ದಲ್ಲೇ ಮುಂದುವರ್ದವ್ರೆ, ಗನವಾ ಮುಂದುವರ್ದವ್ರೆ. ಹೋಗಿ ಹೆಂಗೆ ಬೇಕಂಗೆ ಮಾರ್ಕೆಟಿಗೆ ಹೋಗಿ ಹಾಕ್ಕೊಂಬರೋದು, ತಂದು ಒಳ್ಳೆಗೆಲ್ಲ ಮಾ ಮಾರೋದು. ಯಾತನಾತು ಅಷ್ಟೇ. ಕಮ್ಮಿ ರೇಟಿಗೆ ಸಿಗಂಗಿದ್ರೆ ಪೆಂಟ್ ಪೆಂಡಿನೇ ತಗೊಂಬರ್ತಾರೆ. ಮಾರೋದು ನೋಡಿದ್ರೆ ಜಾಸ್ತಿ ರೇಟಿಗೆ, ಕಮ್ಮಿ ರೇಟಿಗೆ ತಂದು ಜಾಸ್ತಿ ರೇಟಿಗೆ ಮಾರೋದು. ಈಗ ಒಳ್ಳೆಗೇನೆ ಯಾರು ಬರಲ್ಲ ನೋಡು ಟೌನಾಗಳಿದ್ದ ಅಂತಂದು. ಹೆಂಗಿದ್ರು ತಂಡೆ ತಂಬ್ತಾರೆ ಅಂತ ಅವರು ಹೇಳ್ತಿರ್ತಾರೆ. ಯಾರು ತಂಬ್ತಾರೆ? ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಾಗೂ ಇದೇ ರೀತಿ ಸೊಪ್ಪು ಮಾರ್ತಿದ್ರೆ ಈ ವಿಡಿಯೋ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೂ ಶೇರ್ ಮಾಡಿ, ಹಾಗೂ ಕಮೆಂಟ್ ಮಾಡಿರಿ, ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.